ನಾಗಾರಿರುಗ್ರಬಲ ಪೌರುಷ ಆಪ ವಿಷ್ಣುವಾಹತ್ವಮುತ್ತಮ ಜವೋಯುತ ಪಾಂಗಲೇಶಂ ಆಶ್ರಿತ್ಯ ಶಕ್ರಮುಖ ದೇವಗಣೈರಚಿಂತ್ಯಂ ಶ್ರೀರ್ಯತ್ಕಟಾಕ್ಷ ಬಲವತ್ಯಜಿತನ್ನಮಾಮಿ. ನಾಗಾರಿ, ಹೌದು, ಸರ್ಪಗಳು ಆ ಹಿಂದೆ ಯಾವುದೋ ಒಂದು ಘಟನೆಯಲ್ಲಿ ಗರುಡನಿಗೆ ಶತ್ರುಗಳಾಗಿ ಮಾರ್ಪಟ್ಟವು. ಅದು ವಿನತಾ ಕದ್ರುವಿನ ಕಥೆಯಲ್ಲಿ ಭಾರತದಲ್ಲಿ ನಮಗೆ ಅದರ ಉಲ್ಲೇಖ ಬರುತ್ತೆ. ತುಂಬಾ ವಿಸ್ತಾರವಾದ ಕಥೆ ಇದೆ. ಸುಮಾರು ಅಧ್ಯಾಯಗಳಲ್ಲಿ ಬಂದ ಕಥೆಗೆ ಆಚಾರ್ಯರು ಈ ಪದ್ಯದಲ್ಲಿ ಅತ್ಯಂತ ಸುಂದರವಾದ ನಿರ್ಣಯವನ್ನು ಕೊಟ್ಟಿದ್ದಾರೆ. ಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಈ ಅದಿತಿ ಕಶ್ಯಪರ, ಆ ವಿನತಾ ಕಶ್ಯಪರ ಅಥವಾ ಕದ್ರು ಕಶ್ಯಪರ ದಾಂಪತ್ಯದಲ್ಲಿ ನಡೆದ, ಅದು ಕಶ್ಯಪರಿಗೆ ಗೊತ್ತಿಲ್ಲ ಆರಂಭದಲ್ಲಿ ಏನಾಗಿದೆ ಅಂತ, ಅವರವರೇ ಮಾಡಿಕೊಂಡ ಒಳಗೆ ಒಳಜಗಳ, ಅದರ ಪರಿಣಾಮವಾಗಿ ಇಬ್ರು ತುಂಬಾ ಸಫರ್ ಆಗ್ತಾರೆ. ಸುಮ್ ಸುಮ್ನೆ ಕಾರಣ ಇಲ್ಲದೆ ಪಂದ್ಯ ಕಟ್ಟಿಕೊಳ್ಳುವುದು ಅನ್ನೋದು ನಾವು ನಮಗೆ ತಂದುಕೊಳ್ಳುವ ಅಪಾಯ. ಯಾವತ್ತಿಗೂ ಅದು ಒಳ್ಳೇದಲ್ಲ. ನಾನು ಹಾಗೆ ಮಾಡಿದ್ರೆ ಹೀಗ್ ಮಾಡ್ತೀಯಾ, ಹೀಗ್ ಮಾಡಿದ್ರೆ ಹಾಗ್ ಮಾಡ್ತೀಯಾ. ಈಗ ಬೆಳವಣಿಗೆಗೆ ಉದ್ದೇಶ ಬೆಳವಣಿಗೆಯ ಉದ್ದೇಶದಿಂದ ಕೊಡುವ ಸ್ಪರ್ಧೆ ಅದು ಎಲ್ಲೋ ಒಂದು ಕಡೆ, ಆದ್ರೆ ಅದೇ ಸ್ಪರ್ಧೆಯೇ ಬದುಕಿನ ಭಾಗವಾದ್ರೆ ಅದು ತುಂಬಾ ಅಪಾಯಕರ. ಅವನಿಗೇನಾದ್ರೂ ಓದು ಅಂತ ಹೇಳಿದ್ರೆ ಅವನಿಗೋಸ್ಕರ ಓದ್ಲಿಕ್ಕೆ ತಯಾರಿಲ್ಲ, ಸ್ಪರ್ಧೆಗೋಸ್ಕರ ಅಂದ್ರೆ ಓದ್ತೇನೆ ಅಂತ. ಅಂದ್ರೆ ಮತ್ತೆ ಅದು ಕೃಪಣಾ ಫಲಹೇತವಃ ಅಂತ ಹೇಳ್ಬೇಕಾಗುತ್ತೆ. ಪ್ರೈಸ್ ಕೊಡ್ತಾರೆ ಅಂದ್ರೆ ಮಾತ್ರ ನಾನು ಪರೀಕ್ಷೆಯಲ್ಲಿ ಪಾಸ್ ಆಗ್ತೇನೆ ಅಥವಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತೇನೆ ಅಂತ ಅನ್ನುವ ಸ್ಥಿತಿ ಬಂದ್ರೆ ಜೀವನದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಸ್ಪರ್ಧೆ ಅನ್ನೋದು ಚಿಕ್ಕಂದಿನಲ್ಲಿ ವಿದ್ಯೆಯ ಒಂದು ವರ್ಧನೆಗೆ ಕಾರಣವಾದ ಒಂದು ಆ ರೋಚನಾರ್ಥಂ ಫಲಶ್ರುತಿ ಇದ್ದ ಹಾಗೆ. ಗುಡಜಿಹ್ವಿಕಾ ನ್ಯಾಯ ಅಂತ ಒಂದು ಮಾತಿದೆ. ಸ್ಪರ್ಧೆ ಎನ್ನುವುದು ಅರಿವನ್ನ ಪಡೀಲಿಕ್ಕೋಸ್ಕರ ಒಂದು ಪೂರಕವಾದ ಅಂಶ, ಮದ್ದನ್ನ ತಿನ್ಲಿಕ್ಕೋಸ್ಕರ ಬೆಲ್ಲದ ತುಂಡನ್ನ ಕೊಟ್ಟ ಹಾಗೆ ಅದು ಪ್ರಧಾನ ಅಲ್ಲ. ಆದ್ರೆ ಇವತ್ತು ಸ್ಪರ್ಧಾತ್ಮಕ ಜಗತ್ತೇ ಬಹಳ ವ್ಯಾಪಕವಾಗಿ ನಿಂತು ಬಿಟ್ಟಿದೆ. ಆ ಹಾಗೆ ನಿಂತದ್ರಿಂದ ನಿಜವಾದ ಕಲೆಗೆ ಬೆಲೆ ಇಲ್ಲ ಅಂತಾಗಿದೆ. ಈ ಹಾಡುಗಾರಿಕೆ ಆಗಲಿ, ನಟನೆ ಆಗಲಿ, ಇನ್ ಎಲ್ಲವೂ ಈ ಶೋಗಳು ಬರ್ತಾವಲ್ಲ, ರಿಯಾಲಿಟಿ ಶೋಗಳು ಅಂತ, ಅದಂತೂ ಅವರ ಕೆರಿಯರನ್ನೇ ನಾಶ ಮಾಡುವಂತಹ ಸ್ಥಿತಿಯಲ್ಲಿ ಇರುವಂತಹವುಗಳು. ಯಾಕಂದ್ರೆ ಎಲ್ಲವೂ ಅಲ್ಲಿ ಪೂರ್ವ ನಿಯೋಜಿತವಾಗಿರುವಂಥದ್ದು. ನಾವು ನೋಡುವ ಕ್ರಿಕೆಟ್ ಏನು ಕಮ್ಮಿ ಅಲ್ಲ, ಅಥವಾ ನಾವು ನೋಡುವ ಇನ್ನೇನೇನೋ ಕೆಲವು ಗೇಮ್ಗಳು ಅಂತ ಇರ್ತಾವೋ ಅದೆಲ್ಲವೂ ಕೂಡ ಪೂರ್ವ ನಿಯೋಜಿತವಾಗಿ.
ಉಳಿದ ಜನರನ್ನ ಬಲಿಯಾಗಿಸುವ, ತಮ್ಮ ವ್ಯಾಪಾರದ ದಾಳವಾಗಿಸುವ ಮಾಧ್ಯಮವಾಗಿ ಸ್ಪರ್ಧೆ ಇವತ್ತು ಬೆಳೆಸ್ತಾ ಇಲ್ಲ, ದೋಚ್ತಾ ಇದೆ. ಅದು ಅರ್ಥ ಆಗ್ತಾ ಇಲ್ಲ ನಮಗೆ. ಎಲ್ಲವೂ ದೋಚುವ ಬೇರೆ ಬೇರೆ ಮುಖಗಳು. ಆದ್ರೆ ಅಂದ್ರೆ ಇದು ಅವತ್ತಿಗೆ ಆಡಿದ ಮಾತಿದು, ಇವತ್ತು ಹೇಳಿದ ಮಾತಲ್ಲ. ಸ್ಪರ್ಧೆಯ ದೃಷ್ಟಿಯಿಂದ ನಾವು ನಡೆಸಿದಂತಹ ಯಾವುದೇ ಕೈಂಕರ್ಯ ಅದು ಬದುಕಿಗೆ ಕುತ್ತಾಗುತ್ತೆ ಹೊರತು ಶಾಶ್ವತವಾದ ಒಂದು ಕಲೆಯನ್ನು ಉಳಿಸಿಬಿಡುತ್ತೆ. ಶತ್ರುಗಳು ಅಂತ ಅನ್ನೋದನ್ನ ಶಾಶ್ವತಗೊಳಿಸಿ ಬಿಟ್ರೆ ಆವಾಗ ನಾವು ಮುಂದೆ ಯಾವುದೇ ಕರ್ಮಾಂಗಗಳನ್ನು ಮಾಡುವಾಗ್ಲೂ ನಮ್ಗೆ ಅದೇ ಯೋಚನೆ ನಮ್ಮ ಮನಸ್ಸನ್ನ ಮನೆಯನ್ನ ಒಡೆಯತ್ತೆ. ಆದ್ರಿಂದಾಗಿ ನಾಗಾರಿ ಸರ್ಪಗಳಿಗೆ ಯಾವಾಗ್ಲೂ ಶತ್ರುವಾಗಿ ನಿಂತು ಬಿಟ್ಟ ಯಾರು? ಗರುಡ. ಈ ಶ್ಲೋಕ ಗರುಡನ, ಯಾಕಂದ್ರೆ ಹಿಂದೆ ಹೇಳಿದ ಎರಡು ಶ್ಲೋಕಗಳು ರುದ್ರದೇವನ ಕುರಿತಾಗಿ ಬಂತು, ಶೇಷನ ಪರಿಚಯವನ್ನು ಕೊಟ್ಟಿತು. ಈಗ ಗರುಡನ ವಿಶೇಷತೆಯನ್ನ ಇದು ನೆನಪಿಸತ್ತೆ. ನಾಗಾರಿಹಿ, ಕದ್ರು ಮಾಡಿದ ಒಂದು ಪಂದ್ಯದ ಪಣದ ಪರವಾಗಿ ಗೆಲ್ಲಬೇಕು ಅನ್ನುವ ಹಠಕ್ಕೆ ಸತ್ಯವನ್ನ ಮರೆಮಾಚಿ ಉಚ್ಚೈಶ್ರವಸಿನ ಬಾಲವನ್ನ ಕಪ್ಪಾಗಿಸಿದ್ಲು. ಅದು ಬೆಳ್ಳಗಿದೆ ಅಂತ ವಿನತೆ ಹೇಳಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಸೋತ್ರೆ ದಾಸಿ ಅಂತಾಯಿತು, ವಿನತೆ ದಾಸಿಯೂ ಆದ್ಲು. ಮಗ ಗರುಡ ಹುಟ್ಟಿದ. ತಾಯಿಯ ದಾಸ್ಯತ್ವಕ್ಕೆ ಮೋಸವೇ ಕಾರಣ ಅಂತ ಗೊತ್ತಾಯಿತು. ಸ್ಪರ್ಧೆ ನೆಪದಲ್ಲಿ ಉಂಟಾದ ಮೋಸಕ್ಕೆ ಗರುಡ ಸಿಟ್ಟುಗೊಂಡ. ಇಡೀ ನಾಗ ಸಂತತಿಯೇ ಅದಕ್ಕೆ ಸ್ವಭಾವ ಶತ್ರುವಾಗಿ ನಿಂತು ಬಿಟ್ಟಿತು. ಈ ಸ್ವಭಾವ ಶತ್ರುತ್ವ ಅಂತ ಅನ್ನೋದು ಪ್ರಕೃತಿಯಲ್ಲಿ ಒಂದಕ್ಕೊಂದು ವಿರುದ್ಧವಾಗಿರುವುದು, ಅದನ್ನು ನಾವು ಯಾರು ಕೂಡ ತಪ್ಪಿಸ್ಲಿಕ್ಕಾಗುವಂಥದ್ದಲ್ಲ. ಯಾಕೆಂದ್ರೆ ಅದು ಆಹಾರದ ದೃಷ್ಟಿ ಇರುತ್ತೆ, ಪ್ರಾಕೃತಿಕ ಸಮತೋಲನೆಯ ವ್ಯವಸ್ಥೆ ಇರುತ್ತೆ. ಇದೆಲ್ಲ ಬೇರೆ ಆಲೋಚನೆಗಳನ್ನು ಬಿಟ್ಟು ಮನುಷ್ಯನ ಹಿನ್ನೆಲೆಯಲ್ಲಿ ಈ ಕಥೆಯನ್ನ ಗಮನಿಸಿದ್ರೆ ಪಣ ಅಥವಾ ಪಂದ್ಯ ಅಥವಾ ಸ್ಪರ್ಧೆ ಅಂತ ಅನ್ನೋದು ಕೇವಲ ಮನರಂಜನೆಗಾಗಿ ಅಥವಾ ಒಂದಿಷ್ಟು ತಿಳುವಳಿಕೆಯ ಬೆಳವಣಿಗೆಯ ಆರಂಭದ ಹಂತಕ್ಕಾಗಿದ್ರೆ ಮಾತ್ರ ಅದು ಕ್ಷೇಮ. ಬದುಕೇ ಸ್ಪರ್ಧೆಯಾಗಿ ಬಿಟ್ರೆ ಯಾವುದನ್ನು ನ್ಯಾಯವಾಗಿ ಸಾಧಿಸ್ಲಿಕ್ಕಾಗಲ್ಲ, ಅಥವಾ ಅದು ಒಂದು ಶಾಶ್ವತವಾದ ಕಲೆಯನ್ನೇ ಉಳಿಸಿಬಿಡುತ್ತೆ ಅನ್ನೋದಕ್ಕೆ ನಾಗಾರಿ. ನಾಗಗಳು ಅನ್ನೋದಕ್ಕೆ ಬೇರೆ ಕಡೆಗಳಲ್ಲೆಲ್ಲ ಆನೆ ಅಂತನೂ ಅರ್ಥ ಇದೆ.
ನಾಗಪುರ ಅನ್ನುವಲ್ಲಿ ಅಲ್ಲಿ ಸರ್ಪಗಳ ರಾಜ ಅಂತ, ಸರ್ಪಗಳ ಊರು ಅಂತ ಅರ್ಥ ಅಲ್ಲ. ನಾಗಪುರ ಅನ್ನೋದು ಆನೆಗಳ ನಾಡು, ಅದಕ್ಕೆ ಹಸ್ತಿನಾವತಿ ಅಂತ ಹೆಸರಿದ್ದದ್ದು. ಹಸ್ತಿ ಅಂದ್ರೆ ಆನೆ, ಆನೆಗೆ ಸಂಬಂಧಪಟ್ಟ ಚಿಹ್ನೆಯನ್ನ ದುರ್ಯೋಧನ ಹೊಂದಿದ್ದಾದ್ರಿಂದಾಗಿ ಅವನನ್ನ ನಾಗಧ್ವಜ, ಗಜಧ್ವಜ ಅಂತ ಕರೀತಾ ಇದ್ರು. ಅದನ್ನ ತಪ್ಪಾಗಿ ನಾಗಧ್ವಜ ಅನ್ನೋದನ್ನ ತಪ್ಪಾಗಿ ತಿಳಿದು ಆಮೇಲಿನ ನಮ್ಮ ಕನ್ನಡದ ಕವಿಗಳು ನೀರೊಳಗಿರ್ದುಂಬೆಮರ್ದನ್ನುರಗಪತಾಕನ್ ಅಂತನೂ ವ್ಯವಹಾರ ಮಾಡಿದ್ದಿದೆ. ಅದರಿಂದಾಗಿ ಶಬ್ದಗಳ ಸ್ಥಳವನ್ನ ಗಮನಿಸಿ ಅದರ ಬಳಕೆ ಯಾಕಾಗಿದೆ, ಏನಾಗಿದೆ, ಯಾವ ಅರ್ಥದಲ್ಲಾಗಿದೆ ಅಂತ ಗುರುತಿಸ್ಬೇಕಾಗತ್ತೆ. ಸರ್ಪಗಳ ಶತ್ರುವಾಗಿ ಅಂತೂ ಗರುಡ ನೆಲೆ ನಿಂತ, ಅದು ಆ ಇಡೀ ಭಾಗ ಭಾರತದ ಆರಂಭದ ಅಧ್ಯಾಯದ ನಿರೂಪಣೆಯನ್ನು ಮಾಡಿದ್ದು. ಸರಿ, ನಾಗಾರಿಯಾಗಿ ಹುಟ್ಟಿದ. ಇದರ ಕಥೆಯ ಇನ್ನೊಂದು ಟ್ವಿಸ್ಟ್ ಇದೆ, ಅಂದ್ರೆ ಇನ್ನೊಂದು ಮುಖ ಇದೆ. ಈ ನಾಗಗಳಿಗೆ ಸಂಬಂಧ ಪಡದೇ ಇರುವ ಇನ್ನೊಂದು ಮುಖ ಇದೆ. ಅದು ಉಗ್ರ ಬಲ ಪೌರುಷ. ದೇವತೆಗಳು ಕೂಡ ಅವರ ಐಶ್ವರ್ಯದಿಂದ ಮತ್ತರಾಗಿದ್ದ ಸಂದರ್ಭ, ವಿಶ್ವಾಮಿತ್ರ ಆ ದುರ್ವಾಸರನ್ನ ಭೇಟಿಯಾಗುವ ಸಂದರ್ಭದಲ್ಲಿ ಅವರು ಕೊಟ್ಟ ಭಗವನ್ ನಿರ್ಮಾಲ್ಯವನ್ನ ದೇವೇಂದ್ರ ತಾನು ಸ್ವೀಕರಿಸಿ ತಾನು ತೊಡದೆ ತನ್ನ ನಾಲ್ಕು ದಂತದ ಐರಾವತದ ಕುಂಭಸ್ಥಲದಲ್ಲಿ ಏರಿಸಿದಾಗ ಕಿರಿಕಿರಿಯಾಯಿತು, ಅದಕ್ಕೆ ಎತ್ತಿ ಎಸೆಯಿತು. ಕಣ್ಣ ಮುಂದೆಯೇ ತಾನು ಕೊಟ್ಟ ನಿರ್ಮಾಲ್ಯ ಪದಾರ್ಥ ನೆಲಸಮವಾದಾಗ ಕೋಪಿಷ್ಠರಾಗಿ ದುರ್ವಾಸರು ಶಪಿಸಿದ್ರು, ನಿನ್ನ ಸಂಪತ್ತೆಲ್ಲವೂ ನಿರ್ನಾಮವಾಗಲಿ ಅಂತ. ಒಂದು ಆ ರೀತಿಯಾಗಿ ಶತ್ರುವನ್ನ ಬೆಳೆಸಿಕೊಂಡ. ಅದೇ ಇನ್ನೊಂದು ಸಂದರ್ಭದಲ್ಲಿ ಈ ಈ ಘಟನೆಗಳಿಗೆಲ್ಲ ನಾವು ಇವತ್ತು ನಿನ್ನೆಯ ಅಂತ ಕಾಲಾಂತರವನ್ನ ಗುರುತಿಸ್ಲಿಕ್ಕಾಗಲ್ಲ. ಬಹಳ ದೀರ್ಘಕಾಲದ ಆ ಹಿನ್ನೆಲೆಯಲ್ಲಿ ಈ ಘಟನೆಗಳನ್ನ ಅರ್ಥ ಮಾಡಿಕೊಳ್ಬೇಕು. ಮತ್ತೊಂದು ಪ್ರಸಂಗದಲ್ಲಿ ಕಶ್ಯಪ ತನ್ನ ಆಶ್ರಯದಲ್ಲಿ ಒಂದು ವಿಶಿಷ್ಟವಾದ ಯಾಗವನ್ನ ಮಾಡಬೇಕು ಅಂತ ಸಂಕಲ್ಪಿಸಿ ಜಗದಗಲದ ಎಲ್ಲ ಋಷಿ ಮುನಿಗಳನ್ನ ಕರೆತಂದ. ಬರುವಾಗ ಅದರಲ್ಲಿ ವಾಲಖಿಲ್ಯರು ಅಂತ ಹೆಬ್ಬೆರಳಿನ ಗಾತ್ರದ ಲೋಕಕ್ಕೆ ನಿರಂತರ ಕ್ಷೇಮವಾಗಲಿ ಅಂತ ಗಾಯತ್ರಿಯನ್ನ ಜಪಿಸುವ, ಸೂರ್ಯನಲ್ಲಿ ನಿಂತಿರುವ ಸೂರ್ಯನಾರಾಯಣನನ್ನ ತಲೆ ಕೆಳಗಾಗಿ ನಿಂತು ವಿಶಿಷ್ಟವಾಗಿ ಪ್ರಾರ್ಥಿಸುವ ಒಂದು ಗುಂಪು ಬಂತು. ಅವರು ಸಂಧ್ಯಾಕಾಲದಲ್ಲಿ ವಿಶೇಷವಾಗಿ ಲೋಕಕ್ಕೆ ಒಳಿತಾಗಲಿ ಅಂತ ಮಂದೇಹ ಅನ್ನುವ ರಕ್ಕಸರ ಸಂಹಾರಕ್ಕಾಗಿ ಗಾಯತ್ರಿ ಅನ್ನುವ ಅಸ್ತ್ರವನ್ನ ನಿರಂತರ ಪ್ರಯೋಗಿಸ್ತಾ ಇರ್ತಾರೆ ನಮ್ಗೋಸ್ಕರ. ಅವ್ರಿಗೆ ವೈಯಕ್ತಿಕವಾಗಿ ಅದರಲ್ಲಿ ಅವರ ಕರ್ತವ್ಯವೇ ಅದು ಅಂತ ಅವರು ಸೃಷ್ಟಿಯಾಗಿರುವಂತದ್ದು. ಅರವತ್ತು ಸಾವಿರ ಜನ ಅವರು ಬರುವ ದಾರಿಯಲ್ಲಿ ಈ ಯಜ್ಞಕ್ಕಾಗಿ ಸಮಿಧೆಯನ್ನು ಹೊತ್ತು ತರಬೇಕಾದವರು ಐದಾರು ಜನ ಒಟ್ಟೊಟ್ಟಿಗೆ ಆ ಸಮಿಧೆಯನ್ನ, ಅವ್ರು ಇದ್ದದ್ದೇ ಹೆಬ್ಬೆರಳಿನ ಗಾತ್ರ ಆದ್ರಿಂದ ನಮ್ಗೆ ಯಾವ್ದೋ ಗಲಿವರನ ಕಥೆ ಕೇಳಿದಾಗ ಅನ್ನಿಸ್ಬಹುದು. ಅವರು ಸಮಿಧೆಯನ್ನು ಹೊತ್ತು ತರುವಾಗ ಗೋವಿನ ಹೆಜ್ಜೆಯ ಜಾಗದಲ್ಲಿ ಉಂಟಾದ ಹೊಂಡದಲ್ಲಿ ನೀರು ತುಂಬಿದ್ರಿಂದ ಈ ಸಮಿಧೆಯನ್ನು ಹೊತ್ತುಕೊಂಡು ದಾಟುವುದು ಅವರಿಗೆ ಕಷ್ಟವಾಯಿತು. ಕಷ್ಟ ಆಯ್ತು ಅಂದ್ರೆ ಅವರಿಗೆ ತಪಸ್ಸನ್ನ ಬಳಸಿಕೊಂಡ್ರೆ ಸಮಿಧೆಯನ್ನ ಸೀದಾ ಹೋಗಿ ಯಾವುದೋ ಊರಿನಿಂದ ಇನ್ಯಾವುದೋ ಊರಿನಲ್ಲಿ ನಡೆಯುವ ಕುಂಡಕ್ಕೆನೆ ಅದನ್ನ ಸಮರ್ಪಿಸುವ ಶಕ್ತಿ ಇರುವಂತವ್ರು. ಆದ್ರೆ ಅವ್ರು ಯಾವತ್ತೂ ಲೌಕಿಕವಾದ ಸೌಖ್ಯಕ್ಕಾಗಿ ತಮ್ಮ ತಪಸ್ಸನ್ನ ಬಳಸುವವರಲ್ಲ, ಅವರಿಗೆ ಅದರ ಅಪೇಕ್ಷೆ ಇಲ್ಲ. ಹಾಗಾಗಿ ಸಹಿಸಿಕೊಂಡ್ರು, ದಾಟಿಕೊಂಡು ಕಷ್ಟಪಟ್ಟು ಹೋಗುವುದಕ್ಕೆ ಪ್ರಯತ್ನಿಸಿದ್ರು. ಅಷ್ಟರಲ್ಲೇ ಇಂದ್ರ ತನ್ನ ಐರಾವತವನ್ನೇರಿ ಅನೇಕ ಯಜ್ಞ ಸಾಮಗ್ರಿಗಳನ್ನು ಹೊತ್ತುಕೊಂಡು ಬರ್ತಾ ಇರುವಾಗ ಇವರನ್ನು ಕಂಡ. ಎಂಥ ದೊಡ್ಡ ತಪಸ್ವಿಗಳು ಅಂತಂತೀರಿ, ನಿಮ್ಗೊಂದು ಈ ಯಜ್ಞದ ಸಾಮಗ್ರಿಯನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಹತ್ತಾರು ಜನ ಈ ಗೋಷ್ಪದವನ್ನ, ಒಂದು ಆ ಹಸು ತುಳಿದ ಹೊಂಡವನ್ನ, ಗೊರಸಿನಿಂದ ಉಂಟಾದ ಹೊಂಡವಲ್ಲಿ ತುಂಬಿದ ನೀರನ್ನ ದಾಟ್ಲಿಕ್ಕಾಗದವರು ಜಗತ್ತನ್ನೇನ್ ದಾಟ್ತೀರಿ ಅಥವಾ ಏನು ದಾಟಿಸ್ತೀರಿ? ಷಡ್ವಗ್ರ ಷಡ್ವರ್ಗ ನಿಗ್ರಹ ನಿರಸ್ತ ಸಮಸ್ತ ದೋಷಾಹ ಅಂತ ನಿಮ್ಮ ಬಗ್ಗೆ ಅವ್ರು ಏನಾದ್ರೂ ಆಡ್ತಾರೆ ಅಂದ್ರೆ ಅದನ್ನ ನಂಬುದು ಹೇಗೆ ಅನ್ನುವ ರೀತಿಯಲ್ಲಿ ಇಂದ್ರ ಪ್ರಶ್ನಿಸ್ತಾನೆ. ಅದು ಒಂದು ಕ್ಷಣದಲ್ಲಿ ಬಂದ ಅಹಂಕಾರದ ಮಾತು, ಅವ್ರ ಮೇಲೆ ಏನೋ ಅವರಿಗೆ ದ್ವೇಷ ಇರ್ಲಿಲ್ಲ, ಆದ್ರೆ ಅವನಾಡಿದ ಮಾತು ಅವರನ್ನ ನೋಯಿಸಿತು. ತಮ್ಮ ತಪಸ್ಸನ್ನ ಅಲ್ಲಗಳೆದಕ್ಕೆ ಅವರಿಗೆ ಅವಮಾನ ಮಾಡಿದ್ ಬೇಜಾರೇ ಆಗ್ಲಿಲ್ಲ. ಇವು ಎಂತ ತಪಸ್ವಿಗಳು, ತಪಸ್ಸನ್ನು ಯಾವುದಕ್ಕೆ ಬಳಸ್ಬೇಕೋ ಅದನ್ನು ಆ ಕ್ಷಣದಲ್ಲಿ ತಿಳಿಯದೆ ಆಡಿದಂತೆ ಕಂಡದ್ದಕ್ಕಾಗಿ ಸಿಟ್ಟುಕೊಂಡ್ರು. ಇಂದ್ರನನ್ನ ಮುಟ್ಲಿಕ್ಕೆ ಸುಲಭದಲ್ಲಿ ಯಾರಿಗೂ ಸಾಧ್ಯ ಆಗುವುದಿಲ್ಲ. ಆದ್ರೆ ತಪ್ಪಿತಸ್ಥನಾದಾಗ ಅಥವಾ ಗೆರೆ ತಪ್ಪಿದಾಗ, ಧರ್ಮದ ಗೆರೆಯನ್ನ ತಪ್ಪಿದಾಗ, ಹಿರಿಯರನ್ನ ಅಥವಾ ಜ್ಞಾನಿಗಳನ್ನ ಅವಮಾನಿಸುವುದು ಅನ್ನುವ ಚೌಕಟ್ಟಿನ ಒಳಗೆ ಬಂದಾಗ ಎಂಥವರು ತಪ್ಪಿತಸ್ಥರೇ ಅನ್ನುವುದನ್ನ ಒಪ್ಪುವಂತೆ ಅವರು ಆಗಲೇ ಶಪಿಸಿದ್ರು. ನಿನ್ನಕ್ಕಿಂತ ಬಲಿಷ್ಠನಾದ ಒಬ್ಬ ವ್ಯಕ್ತಿಯನ್ನ ನಾವು ನಮ್ಮ ತಪೋಬಲದಿಂದ ವಿಸರ್ಜಿಸ್ತೇವೆ, ಜಗತ್ತಿಗೆ ಸೃಷ್ಟಿ ಮಾಡುತ್ತೇವೆ ಅಂತ ಹೇಳಿದ ಕೂಡಲೇ ಇಂದ್ರ ಕಶ್ಯಪರ ಬಳಿ ಬಂದು ಈ ಘಟನೆಯನ್ನ, ಆದ ತೊಂದರೆಯನ್ನ ವಿವರಿಸಿದ. ಅದಕ್ಕವರು ಪ್ರತಿಕ್ರಿಯಿಸಿ, ಆಯ್ತು ಯಜ್ಞಕ್ಕೆ ಬರಲಿ, ಅವರನ್ನ ನಾನು ಮಾತಾಡಿಸ್ತೇನೆ ಅಂತ ಹೇಳಿ ಆದರಪೂರ್ವಕವಾಗಿ ವಾಲಖಿಲ್ಯನನ್ನ ನೀವು ಅಭಿಮಂತ್ರಿಸಿದ ಫಲದಿಂದ ಲೋಕಕ್ಕೆ ಒಳಿತಾಗಬೇಕು ಅಂತ ನನ್ನ ಬಯಕೆ. ಖಂಡಿತ ನಮಗೂ ಆ ಬಯಕೆ ಇದೆ. ಹಾಗಿದ್ರೆ ಅದನ್ನು ಇಂದ್ರನ ಶತ್ರುವಾಗಿ ಯೋಚನೆ ಮಾಡಿದ್ರೆ, ಇಂದ್ರ ದೇವತೆಗಳ ಹಿರಿಯನಾಗಿ ಲೋಕಕ್ಕೆ ಒಳಿತನ್ನ ಬಯಸುವಂತಹ ವ್ಯಕ್ತಿಯಾಗಿ ನಿಂತದ್ದಾದ್ರಿಂದ ಅವನಿಗೆ ವಿರೋಧವಾಗದಂತೆ, ಅವನಿಗಿಂತ ಬೇಕಾದ್ರೆ ಅವನು ಶಕ್ತಿಯಲ್ಲಿ ಸಾಮರ್ಥ್ಯದಲ್ಲಿ ಹಿರಿಯನಾಗ್ಲಿ, ಆದ್ರೆ ಗೆಳೆಯನಾಗ್ಲಿ ಅನ್ನುವುದಷ್ಟೇ ನನ್ನ ಬಯಕೆ ಅಂತ ಕೇಳಿಕೊಂಡದಕ್ಕೆ ವಾಲಖಿಲ್ಯರು ಒಪ್ಪಿಕೊಂಡು ಯಜ್ಞದಲ್ಲಿ ಅದನ್ನು ಸಮರ್ಪಿಸಿ, ಯಜ್ಞದಲ್ಲಿ ಅದೇ ಎರಡು ಮೊಟ್ಟೆಗಳಾಗಿ ಲಭಿಸಿದ್ದನ್ನ ವಿನತೆಗೆ ಅವಳಾಗ್ಲೇ ತನಗೆ ಒಳ್ಳೆಯ ಸಂತತಿ ಬೇಕು ಅಂತ ಪ್ರಾರ್ಥಿಸಿದ್ದಕ್ಕಾಗಿ ಯಜ್ಞ ಮಾಡ್ತಾ ಇದ್ದದ್ರಿಂದ ಆ ಯಜ್ಞದ ಫಲವಾಗಿ ಬಂದ ಅಂಡಗಳೆರಡನ್ನ ಅವಳ ಮಡಿಲಿಗೆ ಒಪ್ಪಿಸಿದ್ರು. ಅದರಲ್ಲಿ ಒಂದನ್ನ ಗಡಿಬಿಡಿಯಲ್ಲಿ ಒಡೆದು ಅದು ಅರ್ಧ ಶರೀರಿಯಾಗಿ ಅರುಣನಾಗಿ ಸೂರ್ಯನ ಸಾರಥಿಯಾಗಿ ಶಪಿಸಿ ಹೋದ. ಗಡಿಬಿಡಿಯಲ್ಲಿ ನನ್ನನ್ನು ಅರೆಬರೆಯಾಗಿ ಸೃಷ್ಟಿಸಿದ್ದಕ್ಕಾಗಿ ನಿನಗೆ ದಾಸ್ಯತ್ವ ಬರಲಿ ಅಂತ. ಅದಕ್ಕೆ ಸರಿಯಾಗಿ ಅವರ ನಡುವೆ ನಡೆದ ಪಂದ್ಯ ಅವಳನ್ನು ದಾಸಿಯಾಗಿಸಿತು. ಕೊನೆಗೆ ಅರುಣ ಹೇಳಿದ್ದ, ನೀನು ಮುಂದಿನ ಅಂಡವನ್ನ ಕಾದು ಅದಾಗಿ ಒಡೆಯುವುದಕ್ಕೆ, ಯಾಕಂದ್ರೆ ಎಷ್ಟೋ ಸರ್ತಿ ಮಾಡೋ ತನಕ ಕಾದವರು ಆರೋ ತನಕ ಕಾಯಲಿಲ್ಲ ಅಂತ ಬಾಯಿ ಸುಟ್ಟುಕೊಳ್ಳುವ ಪ್ರಸಂಗ ಇರುತ್ತೆ. ಪಾಯಸ ಮಾಡ್ತಾರೆ, ಮಾಡುವ ತನಕ ಎಷ್ಟು ಕೆಲಸ ಇರುತ್ತೆ, ಅದನ್ನ ಕೆಳಗಿಳಿಸಿದ ತಕ್ಷಣ ಕುಡಿದು ಬಿಡ್ಬೇಕು ಅನ್ನೋ ಹಠಕ್ಕೆ ಬಾಯಿಗೆ ಹಾಕೊಂಡ್ರೆ ಮುಂದೆ ಪಾಯಸ ಅಂದ್ರೆ ಏನು ಅಂತಾನೆ ಗೊತ್ತಾಗದಷ್ಟು ದಡ್ಡತನಕ್ಕೆ ನಾಲಿಗೆ ಸಪ್ಪೆ ಆಗುತ್ತೆ ಅಥವಾ ತನ್ನ ರುಚಿಯನ್ನು ಕಳ್ಕೊಳ್ಳುತ್ತೆ. ಹಾಗಾಯ್ತು ನಿನ್ನ ಪರಿಸ್ಥಿತಿ. ಆದ್ರೆ ಮುಂದಿನದ್ದನ್ನ ನೀನು ಸರಿಯಾಗಿ ಕಾಪಿಟ್ಟುಕೊಂಡ್ರೆ ನಿನ್ನ ದಾಸ್ಯ ಬಿಡುಗಡೆ ಆಗತ್ತೆ ಅಂತ ಹೇಳಿ ಅರುಣ ಹೊರಟು ಹೋದ. ಆ- ಆಗ್ಲೇ ಹುಟ್ಟಿದವನು ಬಲಪೌರುಷ ಆಪ ವಿಷ್ಣು, ಉಗ್ರ ಬಲಪೌರುಷ. ವಾಲಖಿಲ್ಯರ ತಪಸ್ಸಿನ ಫಲವಾಗಿ ಉಗ್ರ ಬಲದಿಂದ ಕೂಡಿದವನಾದ, ವಿನತೆಯಲ್ಲಿ ತಾನಾಗಿಯೇ ಮೊಟ್ಟೆಯೊಡೆದು ಆವಿರ್ಭವಿಸಿದ, ಜಗದಗಲಕ್ಕೆ ಇಡೀ ರೆಕ್ಕೆಯನ್ನ ಹರಡಿ ನಿಂತಾಗ ಬೆದರಿದ ಇಂದ್ರನ ಪಡೆ ತಮ್ಮ ಕೂರ್ಗಣೆ ಕೂರ್ಗಣೆಗಳನ್ನ, ಆಯುಧಗಳನ್ನ ಆ ಗರುಡನತ್ತ ಎಸೆದು, ಯಾರು ಏನು ಅಂತ ಗೊತ್ತಿಲ್ಲದೆ ಬೆಳೆದು ನಿಂತ ರಕ್ಕಸನೋ ಏನೋ ಅಂತ ಪೂರ್ಣ ತಿಳಿವಿಗೆ ಬರುವ ಮುನ್ನವೇ ಯುದ್ಧಕ್ಕೆ ಮುಂದಾದ್ರು. ಯಾವ ಅವರ ಆಯುಧಗಳು ಎಲ್ಲ ದಿಕ್ಕಿನಿಂದಲೂ ಓಡಿ ಬಂದವರನ್ನ ರೆಕ್ಕೆ ಬೀಸಿದ ಮರುಕ್ಷಣದಲ್ಲಿ ಮತ್ತೆ ಅದೇ ದಿಕ್ಕಿನಲ್ಲಿ ಅವರವರನ್ನ ನೆಲೆಗೊಳ್ಳುವಂತೆ ಗರುಡನ ಶಕ್ತಿ ಮಾತನಾಡಿಸಿತು. ಶರಣಾದ್ರು. ಉಗ್ರ ಬಲ ಪೌರುಷ ಅನ್ನುವ ಅವನ ಸಾಮರ್ಥ್ಯವನ್ನ ಅರಿತು, ಅಂದ್ರೆ ಅವನು ಆಗ ಪೌರುಷ ತೋರಿಸಿದ್ದರ ಒಂದು ಪರಿಣಾಮವನ್ನು, ಯುದ್ಧದ ಅಗಾಧತೆಯನ್ನು ಹೇಳ್ತಾರೆ. ಅದು ಅಸಾಧಾರಣವಾದದ್ದು, ಉಗ್ರವಾದ ಬಲ, ಅಸಾಧಾರಣವಾದ ಬಲ, ಅದು ವಾಲಖಿಲ್ಯರ ತಪೋಬಲ. ಆದರೆ ಇಂದ್ರನಿಗೆ ಆರಂಭದಲ್ಲಿ ಎದುರಾಳಿಯಂತೆ ನಿಂತರೂ ಕೂಡ ಶರಣಾದ ಬಳಿಕ ಗರುಡ, ನಿನ್ನ ಸ್ನೇಹ ಬಯಸಿಯೇ ನಾನು ಇದ್ದೇನೆ ಅಂತ ಅವನ ಜೊತೆಗೆ ಒಂದಾಗ್ತಾರೆ. ಈ ಇಷ್ಟು ಕಥೆಯನ್ನ ಈ ಒಂದು ಶಬ್ದ ಇಲ್ಲಿ ನಿರೂಪಣೆ ಮಾಡಿತು, ಉಗ್ರ ಬಲ ಪೌರುಷ. ಮುಂದೆ ಇನ್ನು ಕೆಲವು ಸಂಗತಿಗಳನ್ನ ಈ ಪದದಲ್ಲಿ ನಿರೂಪಣೆ ಮಾಡ್ತಾರೆ. ಮತ್ತೆ ಅದರ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ತಿಳಿಯೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.